ಬೇಗ ಬೆಳೆಯೋದು ಅಣ್ಣ.
ಕೇಳಿಸ್ತಾ ಇದ್ರೆ ಹೆಸರು ಹೇಳಿ, ಕೇಳ್ಕೊ ಬಂದು ನಿಮ್ಮ ಮನೆಯವ್ರು ಸೇರಿಸ್ತೀರಣ್ಣ?
ಹಾಂ, ಸೇರಿಸ್ತೀನಿ.
ಅವ್ರ ಹೆಸರಣ್ಣ?
ಉಮ್ಮೆ ಸಲ್ಮಾ, ಉಮ್ಮೆ ಸಲ್ಮಾ.
ಹಾಂ, ಉಮೇಶ್.
ಬೋಲೋ.
ಸ್ಕೂಲ್ ಮಕ್ಕಳು ಕೂರಿಸ್ಕೊಂಡಿದ್ದೀನಿ. ಹ್ಞೂ, ಸಾಫ್ಟ್ವೇರ್ದು ಇದಂತ ಕೆಲಸ ಫುಲ್ ಹೊಗೆ ಹತ್ಕೊಬಿಟ್ಟು ಆ ಮಕ್ಳು ಹೇಳ್ತವ್ರೆ, ಸುಟ್ಟು ವಾಸನೆ ಬರ್ತೈತೆ, ಅಲ್ಲಿ ಎಲ್ಲ ಸುಡ್ತಿರೋದು ಅಂದ್ಬಿಟ್ಟು. ಆಮೇಲೆ ಸ್ಕೂಲ್ ಹತ್ರ ಬಂದ್ರೆ ಅದೇ ಸ್ಮೆಲ್ ಬರ್ತೈತೆ, ಇಲ್ಲಿ ಇದೇ ಸ್ಮೆಲ್ ಬರ್ತೈತೆ, ಇಲ್ಲಿ ನೋಡಿದ್ರೆ ಹೊಗೆ ಹತ್ಕೊಬಿಟ್ಟು ಎಲ್ಲ ಮಕ್ಕಳು ಕೂತಿರೋದು. ಒಂದು ಹುಡುಗಿ ಹೇಳ್ತೈತೆ, ಮೂರು ಗಂಟೆ ತೆಗೆದು ನೋಡಿದ್ರೆ ಪೂರ್ತಿ. ಇಲ್ಲ, ನಾವು ಮೂರು ವರ್ಷ ಆಗ್ಬಿಟ್ಟೈತೆ ನಾವು ಊರಿಗೆ.
ಕೇಳಬೇಕು ನಾನು ಇದ್ದೆ ಅಷ್ಟೊತ್ತಿಗೆ ಅವರು ಬಂದಿದ್ರು. ಇದೇ ತರ ತಪ್ಪು ಮಾಹಿತಿಗಳು ಮಾಡಿ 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 ಈಗ ಜಿಲ್ಲಾ ಸರಿನಾ? ಹಂಗ್ ಮಾಡ್ಕೊಡೋಣ ಬೆಸ್ಟ್ ಅಲ್ವಾ? ಅವಾಗ ಚರ್ಚೆ ಮಾಡೋದು ಸರಿಯಾಗುತ್ತೆ. ಇವಾಗ ನಿಮ್ಗೆ ಇವಾಗ ನಿಮ್ ಪೋಸ್ಟಿಂಗ್ ಏನಂತ ಗೊತ್ತಾಗ ನೀವು ಚರ್ಚೆ ಏನ್ ಮಾಡ್ಬೇಕು ನಿಮ್ಗೆ ಗೊತ್ತಾಗುತ್ತೆ. ಹೇಳ್ದಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ ಪೋಸ್ಟಿಂಗ್. ಹ್ಮ್ ಆಮೇಲೆ ಇನ್ನೊಂದು, ನಮ್ಮ ಸಂಘಟನೆಗೆ ಆ, ಹೊಸದಾಗಿ ಒಬ್ರು ಇವಾಗ ಆಯ್ಕೆ ಆಗ್ತಾ ಇದ್ದಾರೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ
ನಂದನ್ ಅಂತ.
ನಂದನ್ ಅಂತ.
ಚಾಮುಂಡೇಶ್ವರಿ ಕ್ಷೇತ್ರ ಬರುತ್ತೆ ನಮ್ಮದು. ನಮ್ಮದು ಪ್ರಾಪರು ಮಂಡ್ಯ ಡಿಸ್ಟಿಕ್ಕು, ಶ್ರೀರಂಗಪಟ್ಟಣ ತಾಲೂಕು, ಹುಲಿಕೆರೆ ಗ್ರಾಮ. ಈಗಿರೋದು ನಾವು ಏಕಲವ್ಯ ನಗರ ಅಂತ ಅನ್ನೋ ಗ್ರಾಮದಲ್ಲೇ ಇರೋದು ಈಗ. ಒಂದು ಎಂಟು ವರ್ಷ ಆಯಿತು ಸ್ಟೇ ಆಗಿ ನಾನು. ಹದಿನೆಂಟು ವರ್ಷದಿಂದ ಬಾಂಧವ್ಯ ಏಕಲವ್ಯ ನಗರದಲ್ಲೇ. ಹದಿನೆಂಟು ವರ್ಷ ಆಯ್ತು, ಆ ಎಂಟು ವರ್ಷ ಆಯಿತು ನಾನು ಸ್ಟೇ ಆಗಿದೆ. ಈಗ ಒಂದು ಸ್ವಲ್ಪ ದಿನಗಳಿಂದ ನಮ್ಮ ಅಧ್ಯಕ್ಷರು ಪರಿಚಯ ಶಿಲ್ಪಾ ಮತ್ತು ಪ್ರದೀಪ್ ಅವ್ರ ಕಡೆಯಿಂದ ಇವತ್ತು ಈ ಸಂಘಟನೆಗೆ ಒಂದು ಬರೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿಯಲ್ಲಿ ನಿಮ್ಗಳು ಒಮ್ಮತ ಇರುತ್ತೆ ಅದ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಒಂದೆರಡು ಮಾತು.
ಇದ್ಯಾರ್ದು ಗಾಡಿ?
ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲಾಧ್ಯಕ್ಷ ಮುರುಘಾ ಮಾತಾಡ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜಣ್ಣ ಪಡಕೋಟೆಯವರ ನೇತೃತ್ವದಲ್ಲೂ ಹಾಗೂ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಪದ ಮೈಸೂರು ಜಿಲ್ಲೆ ಹಾಗೂ ಮೈಸೂರು ನಗರ ಎಲ್ಲ ಪದಾಧಿಕಾರಿಗಳು ಹಾಗೂ ವಾರ್ಡ್ ಪದಾಧಿಕಾರಿಗಳು ಇವತ್ತೇನಿಲ್ಲಿ ಸಭೆ ಸೇರಿದ್ದೀವಿ. ಆಗಲೇ ನಾಲ್ಕರಿಂದ ಭಾನುವಾರದಂದು ಒಂದು ಸಭೆ ಮಾಡಿದ್ವಿ. ಆ ಸಭೆ ಕುರಿತು ಏನಂದರೆ ವೈಟ್ ಬೋರ್ಡ್ ಟ್ಯಾಕ್ಸ್ ವಿಚಾರವಾಗಿ ಹೋರಾಟದ ಬಗ್ಗೆ ಮಾತಾಡಿದ್ವಿ. ಹಾಗೆ ಸಿದ್ದರಾಮಯ್ಯ ಅವ್ರಿಗೂ ಹಾಗೂ ರಾಮಲಿಂಗಾರೆಡ್ಡಿಯವ್ರಿಗೂ ನಮ್ಮ ರಕ್ತದಿಂದ ಸಹಿ ಮಾಡಿ ಕಳಿಸಿದ್ವಿ. ಇದುವರೆಗೂ ಯಾವುದೇ ರೀತಿ ಜವಾಬ್ ಬರಲಿಲ್ಲ. ಆದ ಕಾರಣ ಈಗ ರಾಷ್ಟ್ರಪತಿಯವ್ರಿಗೂ ಹಾಗೂ ರಾಜಭವನಕ್ಕೂ ಎರಡಕ್ಕೂ ಲೆಟರ್ ಕಳಿಸ್ತಾ ಇದ್ದೀವಿ. ಯಾ ಏನು ವಿಷಯ ಅಂದರೆ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸಬೇಕು. ನಮಗೆ ತೊಂದರೆ ಆಗ್ತಿರೋದು ಇವತ್ತಿಲ್ಲಿ ಸೇರಿರೋದು ಬರೀ ಪದಾಧಿಕಾರಿಗಳು ಮಾತ್ರ.
ಈಗ ನೀವು ರಾಜ್ಯಪಾಲರಿಗೂ ರಾಷ್ಟ್ರಪತಿಯವ್ರಿಗೂ ಲೆಟ್ರ್ ಕಳಿಸ್ತಾ ಇದ್ದೀರಾ ಈಗ?
ಒಂದೊಂದು ಎರಡು ಕಳಿಸ್ತಾ ಇದ್ದೀವಿ.
ಹ್ಞೂ.
ಇವತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಸಹಿ ಮಾಡಿ ಕಳಿಸ್ತಾ ಇರೋಂಥ ಒಂದು ಮನವಿ ಪತ್ರ
ರಾಜ್ಯಪಾಲರಿಗೂ ರಾಷ್ಟ್ರಪತಿಯವ್ರಿಗೂ.
ರಾಷ್ಟ್ರಪತಿಗೂ. ಮುಂದಿನ ತಿಂಗಳು ನಾಲ್ಕನೇ ತಾರೀಕು ತಪ್ಪಿದ್ರೆ ಐದನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ನಮ್ಮ ಉಪವಾಸ ಸತ್ಯಾಗ್ರಹ, ಎಲ್ಲ ಚಾಲಕರು ಚಾಲಕರ ಕುಟುಂಬದಿಂದ ಈ ಹೋರಾಟ, ಚಾಲಕನಿಂದ ಚಾಲಕನ ಸಂಸಾರಕ್ಕಾಗಿ, ಚಾಲಕರ ಕುಟುಂಬಕ್ಕಾಗಿ ಹೋರಾಟ ಇದು. ಯಾವುದೇ ಕಾರಣಕ್ಕೂ ಈ ಸತಿ ಬಿಡೋದಿಲ್ಲ. ನಮಗೆ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸಬೇಕು ಅಂತೇಳಿ ಮನವಿ ಕಳಿಸ್ತಾ ಇದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ನಮಗೆ ರಾಮಲಿಂಗಾರೆಡ್ಡಿ ಸರ್ ಅವ್ರದ್ದಾಗಲಿ ಸಿದ್ದರಾಮಯ್ಯ ಅವ್ರದ್ದಾಗಲಿ ನಾವು ಕಳಿಸಿರೋ ಮನವಿ ಪತ್ರ ಏನಿದೆಯೋ ನಾವು ಪೋಸ್ಟ್ ಮುಖಾಂತರ ಕಳಿಸಿರೋದು, ನಮ್ಮ ಆಫೀಸ್ ಅಡ್ರೆಸ್ಸು ಹಾಕಿದ್ದೀವಿ. ದಯವಿಟ್ಟು ಅದಕ್ಕೇನು ನೀವು ಜವಾಬ್ ಕೊಡ್ತೀರೋ ಅದು ಕೊಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಕರ್ನಾಟಕ ಸೇನೆ ಮೈಸೂರು. ಹಂಗೆ ಹಂಗೆ ಪೇಜಸ್ ಹಂಗೆ ತಡ್ಕೊಂಡು ತಡ್ಕೊಂಡು ಬರ್ತಾ ಇದೆ.
ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು ಮಹೇಶ್ ಹಾಗೂ ಚೆನ್ನೇಗೌಡರು ಅವರಿಲ್ಲ.
ಅವರು
ಮೈಸೂರು ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು ಶಂಕರ್.
ಶಂಕರ್ ಅವರು ಇಲ್ಲ, ಶಂಕರ್ ಫೋನ್ ಮಾಡ್ಬೇಕಾಗಿತ್ತು.
ರಾಮತುಲಾಬಾಯಿ. ಮುಬಾರಕ್. ಮೈಸೂರು ಜಿಲ್ಲಾ ಸಂಚಾಲಕರು ನಾಗಶೆಟ್ಟಿ.
ಇಲ್ಲ, ಈಗ ಹಂಗೆ ಬೇಡ, ಇಲ್ಲಿಂದ ಹಂಗೆ ಜರ್ಕೊಂಡು ಜರ್ಕೊಂಡು
ಮೈಸೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ನಾಗರಾಜ್. ದೇವರಾಜ್. ಅಶೋಕ.
ಮಂಜು ಮಂಜು ನಂದನ ಅವರು. ಮೈಸೂರು ಜಿಲ್ಲಾ ಎಲ್ಲ ಮೈಸೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಹೇಶ್ ಎಂ. ಪ್ರಮೋದ್, ಕೃಷ್ಣ.
ಅಲ್ಲೇ ಅಲ್ಲೇ.
ನೀವಲ್ಲ, ನೀವಲ್ಲ, ಕೃಷ್ಣ. ಅಲ್ಲೇ ಅವರಾ? ಮೈ ಸದರ ಸಂಚಾಲಕ ಅಧ್ಯಕ್ಷರು ಕುಮಾರಣ್ಣ. ಈ ಫೋನ್ ನಂಬರ್ ಕೊಟ್ಟಲ್ಲ, ಕುಮಾರ್ ಕುಮಾರ್ ಹಾಂ, ಅಲ್ಲೇ ಅವರು. ಮೈಸೂರು ನಗರ ಅಧ್ಯಕ್ಷರು, ಮೈಸೂರು ನಗರ ಸಂಚಾಲಕ ಅಧ್ಯಕ್ಷರು ವಿಕಾಸ್ ಅಣ್ಣ ಅವರು. ಮೈಸೂರು.